ಹಾಯ್ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲನ್ನು ನೋಡುತ್ತಿದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ. ಕತೆಯು ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಕರ್ನಾಟಕದ ಸುಪ್ರಸಿದ್ಧ ಜ್ಯೋತಿಷರು ಕೇರಳದ ಪಂಡಿತ್ ಶ್ರೀ ರುದ್ರೇಶ್ವರ ಭಟ್. ನಿಮ್ಮ ಆರೋಗ್ಯದಲ್ಲಿನ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ದಾಂಪತ್ಯದಲ್ಲಿನ ವಿರಸ, ಹೊಂದಾಣಿಕೆಯ ಸಮಸ್ಯೆ, ಸ್ತ್ರೀ ಪುರುಷ ಪ್ರೇಮ ವಿಚಾರ, ಮಾಟ ಮಂತ್ರ ನಿವಾರಣೆ, ಶತ್ರುಗಳಿಂದ ಕಿರಿಕಿರಿ, ಇಷ್ಟಪಟ್ಟವರು ದೂರವಾಗಿದ್ದರೆ, ಮದುವೆಯಲ್ಲಿ ವಿಳಂಬ, ಯಾವುದೇ ಸಮಸ್ಯೆಗಳಿದ್ದರೂ ಅತಿ ಶೀಘ್ರವಾಗಿ, ಶಾಸ್ತ್ರೋಕ್ತವಾಗಿ ಹಾಗೂ ಶಾಶ್ವತವಾಗಿ ಪರಿಹಾರ ಮಾಡಿಕೊಡುತ್ತಾರೆ. ನಿಮ್ಮ ಎಲ್ಲಾ ಸಮಸ್ಯೆಗಳ ಪರಿಹಾರಕ್ಕಾಗಿ ಈಗಲೇ ಸಂಪರ್ಕಿಸಿ 7676112560, 7676112560. ಅಸಾಧ್ಯವಾದದ್ದು ಇಲ್ಲಿ ಸಾಧ್ಯ. ನಂಬಿ, ನಂಬಿದರೆ ಇದು ಸತ್ಯ.
ಬೆಳಿಗ್ಗೆ ಬೇಗ ಎದ್ದು ಅಂಗಡಿಗೆ ಹೋಗುವುದಾಗಲಿ, ಹಾಗೆ ಅಲ್ಲಿ ಕೆಲಸ ಮಾಡುವುದಾಗಲಿ ಇದ್ಯಾವುದು ಅವಳಿಗೆ ಕಷ್ಟದ ಕೆಲಸವಲ್ಲ. ತನ್ನ ಜೀವನಕ್ಕೆ ಆಧಾರವಾಗಿದ್ದ ಅಂಗಡಿಯ ಬಗ್ಗೆ ಅವಳಿಗೆ ಹೆಮ್ಮೆ ಇತ್ತು. ಅವಳಿಗೆ ಬರುತ್ತಿದ್ದ ಯೋಚನೆಯೇ ಬೇರೆ. ಇವತ್ತು ಇನ್ಯಾರ ಬಾಯಿಂದ ಇನ್ನೆಂಥ ಮಾತುಗಳನ್ನು ಕೇಳಬೇಕು ಅನ್ನುವುದು. ತನ್ನ ಜೀವನ ಹೀಗಾಯಿತಲ್ಲ ಅಂತ ಈ ಹಿಂದೆ ಆದುದರ ಬಗ್ಗೆ ಬಗ್ಗೆ ಯೋಚಿಸುತ್ತಾ ಇದ್ದಳು ಲಲಿತಾ. ಲಲಿತಳ ಅಪ್ಪ ಅಮ್ಮನಿಗೆ ಮೂವರು ಮಕ್ಕಳು. ಒಬ್ಬ ಅಣ್ಣ, ಒಬ್ಬಳು ಅಕ್ಕ. ಲಲಿತಾ ಚಿಕ್ಕಂದಿನಲ್ಲೇ ತಂದೆಯನ್ನು ಕಳೆದುಕೊಂಡಾಗ ಮನೆಯ ಜವಾಬ್ದಾರಿ ಅವಳ ಅಣ್ಣ ಪ್ರಕಾಶ್ ಮೇಲೆ ಬಿದ್ದಿತ್ತು. ಅವನು ಮುಂಬೈಯಲ್ಲಿ ಕೆಲಸ ಮಾಡುತ್ತಿದ್ದ. ಲಲಿತಾ ಹೈಸ್ಕೂಲ್ ಓದುವಾಗಲೇ ಎಲ್ಲರ ಗಮನ ಅವಳ ಮೇಲಿತ್ತು. ಲಲಿತಾ ಯಾವಾಗಲೂ ಚಟುವಟಿಕೆಯಿಂದ ಇರುತ್ತಿದ್ದಳು. ಹಾಗೆ ಸ್ವಲ್ಪ ಸುಂದರವಾಗಿದ್ದಳು. ದಾರಿಯಲ್ಲಿ ಹೋಗುವಾಗ ಪ್ರತಿಯೊಬ್ಬ ಗಂಡಸೂ ಕೂಡ ಅವಳನ್ನೊಮ್ಮೆ ತಿರುಗಿ ನೋಡುತ್ತಿದ್ದರು. ಅದಕ್ಕೆ ಕಾರಣ ಅವಳು ಕೇವಲ ಸುಂದರವಾಗಿದ್ದು ಅಲ್ಲ, ಅವಳ ದೇಹಸಿರಿ. ಉಳಿದವರಿಗಿಂತ ಸ್ವಲ್ಪ ದೊಡ್ಡದಾದ ಎದೆಯನ್ನು ಹೊಂದಿದ್ದ ಅವಳು ಎಲ್ಲರನ್ನೂ ಸೆಳೆಯುತ್ತಿದ್ದಳು. ಮೊದಮೊದಲು ಎಲ್ಲರೂ ತನ್ನನ್ನು ಆ ರೀತಿ ನೋಡುವುದು ತುಂಬಾ ಕಿರಿಕಿರಿ ಅನ್ನಿಸುತ್ತಿದ್ದರೂ ಹೋಗ್ತಾ ಹೋಗ್ತಾ ಅದು ಅವಳಿಗೆ ಸ್ವಲ್ಪ ಅಭ್ಯಾಸ ಆಯಿತು. ತನ್ನಷ್ಟಕ್ಕೆ ತಾನು ತಲೆ ತಗ್ಗಿಸಿ ನಡೆಯುವುದನ್ನು ಅಭ್ಯಾಸ ಮಾಡಿಕೊಂಡಳು. ಲಲಿತಾಳ ಅಕ್ಕ ಹೇಮಲತಾ ಮದುವೆಯ ಪ್ರಾಯಕ್ಕೆ ಬಂದಾಗ ಅವಳಿಗೆ ಗಂಡನ್ನು ನೋಡತೊಡಗಿದರು. ಲಲಿತಾಳ ಅಣ್ಣ ಪ್ರಕಾಶ್ ಮುಂಬೈಯಲ್ಲಿದ್ದಾಗ ಅವನ ಆಫೀಸಲ್ಲಿ ಕೆಲಸ ಮಾಡುತ್ತಿರುವ ಹುಡುಗನೊಬ್ಬನು ಮದುವೆಗೆ ಹೆಣ್ಣು ನೋಡುತ್ತಿದ್ದದ್ದು ತಿಳಿಯಿತು. ಅವನಲ್ಲಿ ತನ್ನ ತಂಗಿ ಹೇಮಲತಾ ಬಗ್ಗೆ ಹೇಳಿದ್ದನು. ಇಬ್ಬರ ಮನೆಯವರು ಒಪ್ಪಿಕೊಂಡಾಗ ಹೇಮಲತಾಳ ಮದುವೆ ರಾಜೇಶನೊಂದಿಗೆ ನಡೆಯಿತು. ಹೇಮಲತಾಳನ್ನು ನೋಡಲು ಮನೆಗೆ ಬಂದಿದ್ದ ರಾಜೇಶ್ ಅಲ್ಲೇ ಓಡಾಡಿಕೊಂಡಿದ್ದ ಲಲಿತಾಳನ್ನು ಗಮನಿಸಿದ್ದನು. ಅವನ ಕಣ್ಣು ಕೂಡ ಲಲಿತಾಳ ಮೇಲೆ ಬಿದ್ದಿತ್ತು. ಒಂದು ವರ್ಷಗಳಲ್ಲಿ ಹೇಮಲತಾ ಒಂದು ಮಗುವನ್ನು ಹಡೆದಳು. ತನ್ನ ಸಹಾಯಕ್ಕಾಗಿ ಅಮ್ಮನನ್ನು ಮುಂಬೈಗೆ ಉಳಿದುಕೊಳ್ಳುವಷ್ಟು ಶಕ್ತಿ ಅವರಲ್ಲಿ ಇರಲಿಲ್ಲ. ಕರೆಸಿಕೊಳ್ಳಲು ಯೋಚಿಸಿದಳು ಹೇಮಲತಾ. ಆದರೆ ಅಮ್ಮನ ಆರೋಗ್ಯ ಹದಗೆಟ್ಟಿತ್ತು. ಮುಂಬೈಯವರೆಗೂ ಹೋಗಿ ಅಲ್ಲಿ. ಹಾಗಾಗಿ ಕೊನೆಗೆ ಹೇಮಲತಾಳಿಗೆ ಸಹಾಯವಾಗಲೆಂದು ಲಲಿತಾಳನ್ನು ಮುಂಬೈಗೆ ಕಳಿಸಿದರು. ಹೊಸ ಊರನ್ನು ನೋಡಿ ಬರೋಣ ಅಂತ ಕುತೂಹಲದಲ್ಲಿ ಲಲಿತಾ ಕೂಡ ಸಂತೋಷದಿಂದ ಅದಕ್ಕೆ ಒಪ್ಪಿಕೊಂಡಳು. ಅಣ್ಣ ಪ್ರಕಾಶನ ಜೊತೆ ಮುಂಬೈಗೆ ಹೋದಳು ಲಲಿತಾ. ಅವಳನ್ನು ಹೇಮಲತಾಳ ಮನೆಗೆ ಬಿಟ್ಟು ಬಂದ ಪ್ರಕಾಶ್. ಅಕ್ಕನ ಮನೆಯಲ್ಲಿದ್ದುಕೊಂಡು ಅಕ್ಕನಿಗೆ ಆಗಾಗ ಸಹಾಯ ಮಾಡುತ್ತಾ ಕಾಲ ಕಳೆಯುತ್ತಿದ್ದಳು ಲಲಿತಾ. ಹೇಮಲತಾ ಸ್ನಾನಕ್ಕೆ ಹೋದಾಗಲೆಲ್ಲ ರಾಜೇಶ್ ಲಲಿತಾಳ ಹತ್ತಿರ ಬರುತ್ತಿದ್ದ. ಅವಳನ್ನು ತಿನ್ನುವ ಹಾಗೆ ನೋಡುತ್ತಿದ್ದ. ಬಾವ ಎನ್ನುವ ಸಲುಗೆಯಿಂದ ಅವನ ಜೊತೆ ಸರಿಯಾಗಿ ಮಾತನಾಡುತ್ತಿದ್ದಳು ಲಲಿತಾ. ಆದರೆ ರಾಜೇಶ್ ಲಲಿತಾಳ ಮೇಲೆ ಕಣ್ಣು ಹಾಕಿದ. ಅವಳ ದೇಹಸಿರಿಯನ್ನು ಒಮ್ಮೆ ಅನುಭವಿಸಬೇಕು ಅಂತ ಅಂದುಕೊಂಡ. ಅವಕಾಶ ಸಿಕ್ಕಾಗಲೆಲ್ಲ ಅವಳ ಕೈ ಹಿಡಿದುಕೊಳ್ಳುವುದು, ಮೈ ಮುಟ್ಟುವುದು ಮಾಡುತ್ತಿದ್ದ. ಮೊದಮೊದಲು ಇದು ಸಹಜ ಅನ್ನಿಸಿದರೂ ಯಾಕೋ ಭಾವನ ವರ್ತನೆಯ ಮೇಲೆ ಸಂಶಯ ಬಂತು ಲಲಿತಾಳಿಗೆ. ದಿನಗಳದಂತೆ ಇದು ಸ್ವಲ್ಪ ಜಾಸ್ತಿ ಆಗತೊಡಗಿತು. ಒಮ್ಮೆಯಂತೂ ರಾಜೇಶ್ ಅವಳನ್ನು ಹಿಂದಿನಿಂದ ತಬ್ಬಿಕೊಂಡಿದ್ದ. ಅವಳು ಕೂಗಿಕೊಳ್ಳದಂತೆ ಅವಳ ಬಾಯಿಯನ್ನು ಮುಚ್ಚಿದ. ಏನೂ ಮಾಡುವುದಿಲ್ಲ, ಸುಮ್ಮನೆ ಕೂಗಬೇಡ ಅಂತೆಲ್ಲ ಅವಳಿಗೆ ಸಮಾಧಾನ ಮಾಡಿದ. ಅಷ್ಟಕ್ಕೆ ಸುಮ್ಮನಿರದೆ ಅವಳ ಮೈಮೇಲೆಲ್ಲ ಕೈಯಾಡಿಸುತ್ತಿದ್ದ. ಹೇಮಲತಾ ಸ್ನಾನ ಮುಗಿಸಿ ಬರುತ್ತಿದ್ದಂತೆ ಸುಮ್ಮನಾಗುತ್ತಿದ್ದ. ಇದು ಬಹಳ ದಿನಗಳವರೆಗೆ ನಡೆಯಿತು. ಒಂದು ದಿನ ಮಧ್ಯಾಹ್ನ ಹೇಮಲತಾ ಮಲಗಿಕೊಂಡಿದ್ದಳು. ಹೊರಗಡೆ ಟಿವಿ ನೋಡುತ್ತಿರುವ ಲಲಿತಾಳ ಪಕ್ಕದಲ್ಲಿ ಬಂದು ಕುಳಿತುಕೊಂಡ ರಾಜೇಶ್, ನಿನ್ನ ಅಕ್ಕ ನಿದ್ದೆಯಲ್ಲಿದ್ದಾಳೆ, ನಿನ್ನ ನೋಡಿ ಸೋತಿದ್ದೇನೆ ನಾನು, ನನಗೆ ಇನ್ನೂ ಸುಮ್ಮನಿರಲು ಆಗುವುದಿಲ್ಲ, ನಾವಿಬ್ಬರೂ ಒಮ್ಮೆ ಎಂಜಾಯ್ ಮಾಡೋಣ ಅಂತ ಅವಳಲ್ಲಿ ಹೇಳಿದ. ಅದನ್ನು ಕೇಳಿ ಲಲಿತಾಳಿಗೆ ಭಯವಾಯಿತು. ತನ್ನ ಅಕ್ಕನಿಗೆ ಮೋಸ ಮಾಡಲು ಅವಳಿಗೆ ಮನಸ್ಸಿರಲಿಲ್ಲ. ಹೇಗೋ ಇದುವರೆಗೂ ಅವನು ಮಾಡಿದ್ದ ಚೇಷ್ಟೆಯನ್ನೆಲ್ಲ ತಡೆದುಕೊಂಡಿದ್ದಳು. ಆದರೆ ಈಗ ಅವನು ಹೇಳುತ್ತಿರುವ ಕೆಲಸ ತನ್ನಿಂದ ಆಗುವುದಲ್ಲ ಅಂತ ಯೋಚಿಸಿದಳು. ಇದರಿಂದ ತನಗೂ ಮಾತ್ರವಲ್ಲ ಅಕ್ಕನಿಗೂ ಪ್ರಾಬ್ಲಮ್ ಆಗುತ್ತದೆ ಅಂತ ತಿಳಿದಳು. ತನ್ನಿಂದ ಈ ಕೆಲಸ ಸಾಧ್ಯವಿಲ್ಲ ಅಂತ ಭಾವನಿಗೆ ಹೇಳಿದಳು. ಆದರೆ ಹೇಗಾದರೂ ಮಾಡಿ ಅವಳನ್ನು ಪಡೆಯಬೇಕು ಅಂದುಕೊಂಡಿದ್ದ ರಾಜೇಶ್ ಅವಳ ಮಾತನ್ನು ಕೇಳದೆ ಬಲಾತ್ಕಾರ ಮಾಡಲು ಮುಂದಾದ. ಆಗ ಕೂಗಿಕೊಂಡಳು ಲಲಿತಾ. ಆ ಕೂಗಿಗೆ ಹೇಮಲತಾಗೆ ಎಚ್ಚರವಾಯಿತು. ಏನಾಯ್ತು ಅಂತ ಹೊರಗಡೆ ಬಂದಳು. ಅಕ್ಕ, ಬಾವ ನನಗೆ ತೊಂದರೆ ಕೊಡ್ತಾ ಇದ್ದಾರೆ ಅಂತ ಹೇಳಲು ಹೋದಳು. ಹೇಮಲತಾ ಲಲಿತಾಳನ್ನು ತನ್ನ ರೂಮಿಗೆ ಕರೆದುಕೊಂಡು ಹೋದಳು. ತನ್ನ ಸಮಸ್ಯೆಯನ್ನು ಅಕ್ಕನಲ್ಲಿ ಹೇಳಿಕೊಂಡರೆ ಅದಕ್ಕೊಂದು ಪರಿಹಾರ ಸಿಗಬಹುದು ಅಂತ ಅದುವರೆಗೂ ನಡೆದ ಎಲ್ಲ ವಿಷಯವನ್ನು ಅಕ್ಕನಲ್ಲಿ ಹೇಳಿದಳು ಲಲಿತಾ. ತಂಗಿಯ ಮಾತನ್ನು ಕೇಳಿ ಯೋಚನೆಗೆ ಒಳಗಾದಳು ಹೇಮಲತಾ. ತನ್ನ ಗಂಡನಿಗೆ ಏನು ಅಂತ ಬುದ್ಧಿ ಹೇಳುವುದು? ಬುದ್ಧಿ ಹೇಳಿದರೂ ಅವನು ನನ್ನ ಮಾತನ್ನು ಕೇಳುತ್ತಾನಾ? ಮೊದಲೇ ನಮ್ಮ ಮನೆಯವರು ಕಷ್ಟಪಟ್ಟು ಮದುವೆ ಮಾಡಿ ನನ್ನನ್ನು ಇಲ್ಲಿಗೆ ಕಳುಹಿಸಿದ್ದಾರೆ. ನನ್ನ ಮದುವೆಗೆ ಅಣ್ಣ ತುಂಬಾ ಕಷ್ಟಪಟ್ಟಿದ್ದಾನೆ. ಅವನು ಮಾಡಿಕೊಂಡ ಸಾಲ ಇನ್ನೂ ತೀರಿಲ್ಲ. ಈಗ ನಾನೆಲ್ಲಾದರೂ ಈ ವಿಷಯದ ಬಗ್ಗೆ ತಕರಾರು ಎತ್ತಿದರೆ ಇವರು ನನ್ನನ್ನು ಕೂಡ ಮನೆ ಬಿಟ್ಟು ಓಡಿಸಬಹುದು. ಇದರಿಂದ ತನ್ನ ಸಂಸಾರಕ್ಕೂ ಕಷ್ಟವಾಗಬಹುದು. ಹೀಗೆಲ್ಲ ಯೋಚಿಸಿದ ಅವಳು ತನ್ನ ಗಂಡನ ಪರವಾಗಿ ನಿಂತಳು. ಲಲಿತಾಗೆ ಬೈಯತೊಡಗಿದಳು. ನೀನು ಸರಿಯಾಗಿದ್ದರೆ ಅವರು ಯಾಕೆ ಹೀಗೆ ಮಾಡುತ್ತಿದ್ದರು? ನೀನಾಗಿಯೇ ಏನಾದರೂ ಎಡವಟ್ಟು ಮಾಡಿರಬೇಕು. ಈಗ ತಪ್ಪನ್ನು ಅವರ ಮೇಲೆ ಹಾಕುತ್ತಿದ್ದೀಯಾ ಅಂದಳು. ಆಗಿರುವ ವಿಷಯವನ್ನು ಇಲ್ಲೇ ಬಿಟ್ಟು ಬಿಡು. ಇದನ್ನ ಎಲ್ಲಾದರೂ ಊರಲ್ಲಿ ಹೋಗಿ ಹೇಳಿದರೆ ದೊಡ್ಡ ಪ್ರಾಬ್ಲಮ್ ಆಗಬಹುದು ಅಂದಳು. ಅಕ್ಕ ತಂಗಿ ಇಬ್ಬರು ರೂಮನ್ನು ಸೇರಿಕೊಂಡ ಮೇಲೆ ರಾಜೇಶ್ಗೆ ಯೋಚನೆಯಾಗಿತ್ತು. ಈಗ ನನ್ನ ಹೆಂಡತಿ ನನ್ನ ಮೇಲೆ ತಿರುಗಿ ಬೀಳಬಹುದೆಂದು ಯೋಚನೆಯಾಗಿತ್ತು ಅವನಿಗೆ. ಅವರಿಬ್ಬರೂ ಏನು ಮಾತನಾಡುತ್ತಿರಬಹುದು ಅಂತ ನೋಡುವುದಕ್ಕೆ ಕೋಣೆಯ ಹತ್ತಿರ ಹೋದ. ಅವನು ಅಂದುಕೊಂಡಂತೆ ಅಲ್ಲಿ ಏನೂ ನಡೆದಿರಲಿಲ್ಲ. ಬದಲಾಗಿ ಹೇಮಲತಾ ಲಲಿತಾಳಿಗೆ ಬೈಯುತ್ತಿದ್ದಳು. ಅದನ್ನು ಕೇಳಿಸಿಕೊಂಡ ರಾಜೇಶ್ ಧೈರ್ಯವಾಗಿ ಕೋಣೆಯೊಳಗೆ ಹೋದ. ತನ್ನ ಗಂಡನ ಎದುರು ನಿಂತು ಹೇಮಲತಾ ತಂಗಿಗೆ ಇನ್ನಷ್ಟು ಬೈದಳು. ನೀನು ಸುಮ್ಮನೆ ಬಾವನ ಮೇಲೆ ಅಪರಾಧ ಹಾಕಬೇಡ.
ಅವರು ಏನು ಅಂತ ನನಗೆ ಗೊತ್ತು ಅಂದಳು. ಆ ದಿನ ರಾತ್ರಿ ಎಲ್ಲ ಲಲಿತಾ ಯೋಚನೆಯಲ್ಲಿ ಕಳೆದಳು. ನಿದ್ದೆಯೂ ಬಂದಿಲ್ಲ. ಬಾವ ಮಾಡಿದ ಕೆಲಸಕ್ಕಿಂತ ತಪ್ಪನ್ನು ತನ್ನ ಮೇಲೆ ಹೊರಿಸಿದ ಅಕ್ಕನ ಮೇಲೆ ಇನ್ನಷ್ಟು ಬೇಜಾರಾಗಿತ್ತು. ಇನ್ನು ನಾನು ಇಲ್ಲೇ ಉಳಿದುಕೊಂಡರೆ ತನ್ನ ಪರಿಸ್ಥಿತಿ ಏನಾಗಬಹುದು, ಅಕ್ಕ ಕೂಡ ತನಗೆ ಸಪೋರ್ಟ್ ಮಾಡುತ್ತಾಳೆ ಎಂದು ಗೊತ್ತಾದಾಗ ಬಾವ ಇನ್ನಷ್ಟು ಮುಂದುವರೆಯುತ್ತಾನೆ. ಒಂದೇ ನಾನು ಅವನಿಗೆ ಅನುಕೂಲವಾಗಿ ಇಲ್ಲೇ ಇರಬೇಕು, ಇಲ್ಲವಾದರೆ ಇಲ್ಲಿ ಬದುಕಲು ಸಾಧ್ಯವಿಲ್ಲ. ಹೀಗೆಲ್ಲ ಯೋಚಿಸುತ್ತಾ ನಿದ್ದೆಗೆ ಜಾರಿದಳು. ಮರುದಿನ ಬೆಳಿಗ್ಗೆ ಬೇಗ ಎದ್ದು ತನ್ನ ಬ್ಯಾಗನ್ನು ತೆಗೆದುಕೊಂಡು ರೈಲ್ವೆ ಸ್ಟೇಷನ್ಗೆ ಹೊರಟಳು. ತನ್ನ ಊರಿಗೆ ಟಿಕೆಟ್ ತೆಗೆದುಕೊಂಡು ಊರಿಗೆ ಹೊರಟಳು. ಮೊದಲ ಬಾರಿಗೆ ಅವಳು ಒಬ್ಬಳೇ ಟ್ರೈನಲ್ಲಿ ಪ್ರಯಾಣ ಮಾಡುತ್ತಿದ್ದಳು. ಟ್ರೈನ್ ಅಲ್ಲಿ ಕೂಡ ಒಂದಿಬ್ಬರು ಅವಳ ಮೇಲೆ ಕಣ್ಣು ಹಾಕಿದ್ದರು. ರಾತ್ರಿ ಟ್ರೈನಲ್ಲಿ ಲೈಟ್ ಇಲ್ಲದಿರುವಾಗ ಅವಳ ಪಕ್ಕದಲ್ಲಿ ಕುಳಿತ ಗಂಡಸೊಬ್ಬನು ತುಂಬಾ ಹೊತ್ತಿನಿಂದ ಅವಳನ್ನು ಟಚ್ ಮಾಡಲು ಹವಣಿಸುತ್ತಿದ್ದ. ಒಬ್ಬಳೇ ಇದ್ದಾಳೆ, ಅವಳ ಸಹಾಯಕ್ಕೆ ಯಾರೂ ಇಲ್ಲ ಅಂತ ಗೊತ್ತಾದಾಗ ಅವಳ ಹತ್ತಿರ ಹೋಗಿ ಮೈಮೇಲೆ ಕೈ ಹಾಕಿದ್ದ. ಪ್ರಪಂಚವೇ ಹೀಗೇನಾ ಅನ್ನಿಸಿಬಿಟ್ಟಿತು ಲಲಿತಾಳಿಗೆ. ಅವನು ಕೊಟ್ಟ ತೊಂದರೆಯನ್ನೆಲ್ಲ ಸಹಿಸಿಕೊಂಡು ಅಂತೂ ಊರನ್ನು ಸೇರಿದಳು. ಮನೆಯಲ್ಲಿರುವ ಅಮ್ಮ ಅನಿರೀಕ್ಷಿತವಾಗಿ ಬಂದ ಮಗಳನ್ನು ವಿಚಾರಿಸಿಕೊಂಡರು. ಅವಳು ಈ ರೀತಿ ಒಬ್ಬಳೇ ಬಂದಿರುವುದನ್ನು ನೋಡಿ ಏನೋ ಆಗಿರಬಹುದು ಎಂದು ಊಹಿಸಿಕೊಂಡ ಅಮ್ಮ ಮಗಳನ್ನು ಸಮಾಧಾನ ಮಾಡಿ ಏನಾಯ್ತು ಅಂತ ವಿಚಾರಿಸಿದರು. ಸ್ವಲ್ಪ ಸಮಯವನ್ನು ತೆಗೆದುಕೊಂಡು ನಿಧಾನಕ್ಕೆ ನಡೆದ ಘಟನೆಯನ್ನೆಲ್ಲ ಅಮ್ಮನಿಗೆ ಹೇಳಿದಳು. ಲಲಿತಾ ತನ್ನ ಹಿರಿಯ ಮಗಳ ವರ್ತನೆಗೆ ಬೇಸರವಾಯಿತು. ಆದರೂ ಯಾರಲ್ಲಿಯೂ ಹೇಳುವಂತಿಲ್ಲ. ಒಂದು ವೇಳೆ ಹೇಮಲತಾ ಜಗಳ ಮಾಡಿ ಮನೆ ಬಿಟ್ಟು ಬಂದರೂ ಕಷ್ಟವೇ ಆಗುತ್ತಿತ್ತು. ಹೀಗಾಗಿ ಆ ವಿಷಯದ ಬಗ್ಗೆ ಜಾಸ್ತಿ ತಲೆಕೆಡಿಸಿಕೊಳ್ಳದೆ ಸುಮ್ಮನಿರಲು ಹೇಳಿದರು ಅಮ್ಮ. ಕೆಲವು ಸಮಯದ ನಂತರ ಇನ್ನೊಂದು ಕತೆ ನಡೆಯಿತು. ಮುಂಬೈಯಲ್ಲಿದ್ದ ಪ್ರಕಾಶ ನಿತ್ಯವೂ ಮನೆಯ ಖರ್ಚಿಗಾಗಿ ಅಮ್ಮನಿಗೆ ಹಣವನ್ನು ಕಳುಹಿಸುತ್ತಿದ್ದ. ಇತ್ತೀಚೆಗೆ ಅವನಿಗೂ ಕೂಡ ಮದುವೆಯಾಗಿತ್ತು. ಮುಂಬೈಯಲ್ಲಿರುವ ಹುಡುಗಿ ಒಬ್ಬಳನ್ನೇ ನೋಡಿಕೊಂಡು ಮದುವೆಯಾಗಿದ್ದ. ಮಗನ ಆಯ್ಕೆಗೆ ವಿರೋಧ ಮಾಡಲಾಗದೆ ಅಮ್ಮನು ಅದಕ್ಕೆ ಒಪ್ಪಿಕೊಂಡಿದ್ದರು. ಮದುವೆಯಾದ ಕೆಲವು ತಿಂಗಳಲ್ಲಿ ಅಮ್ಮನಿಗೆ ಕಳಿಸುತ್ತಿರುವ ಹಣವನ್ನು ನಿಲ್ಲಿಸಿಬಿಟ್ಟಿದ್ದ ಪ್ರಕಾಶ್. ಇದಕ್ಕೆ ಪ್ರಕಾಶ್ ಮದುವೆಯಾದ ಹುಡುಗಿಯ ಕಾರಣ ಅಂತ ಎಲ್ಲರೂ ಆಡಿಕೊಳ್ಳತೊಡಗಿದರು. ಹೇಮಲತಾಳ ಮದುವೆಯ ಸಮಯದಲ್ಲಿ ಮಾಡಿಕೊಂಡ ಸಾಲವೇ ಜಾಸ್ತಿ ಇರುವುದರಿಂದ ಇನ್ನೂ ಮನೆಗೆ ದುಡ್ಡು ಕಳಿಸ್ತಾ ಇದ್ದೀರಾ ಅಂತ ಅವನ ಹೆಂಡತಿ ಹಣ ಕಳುಹಿಸುವುದನ್ನು ನಿಲ್ಲಿಸಿದಳು. ಮನೆಯಲ್ಲಿ ಲಲಿತಾ ಮತ್ತು ಅಮ್ಮ ಇಬ್ಬರೇ ಇದ್ದಿದ್ದರಿಂದ ಅವರಿಗೆ ಸಂಸಾರ ನಿರ್ವಹಿಸುವುದು ಕಷ್ಟವಾಗುತ್ತಿತ್ತು. ಖರ್ಚಿಗೆ ಬರುತ್ತಿರುವ ಹಣವೂ ನಿಂತಿತ್ತು. ಅದು ಅಲ್ಲದೆ ಲಲಿತಾಳ ಅಮ್ಮನಿಗೆ ಆರೋಗ್ಯ ಸರಿ ಇಲ್ಲದಿದ್ದರಿಂದ ಕೆಲವು ಸಮಯದಲ್ಲಿ ಅವರು ಕೂಡ ತೀರಿಕೊಂಡರು. ಈಗ ಲಲಿತಾ ಒಬ್ಬಳೇ ಆದಳು. ತನ್ನ ಜೀವನಕ್ಕಾಗಿ ಟೈಲರ್ ಶಾಪ್ ಒಂದನ್ನು ಇಟ್ಟುಕೊಂಡಳು. ಮೊದಲೇ ಎಲ್ಲರ ಕಣ್ಣು ಲಲಿತಾಳ ಮೇಲಿತ್ತು. ಅದರಲ್ಲೂ ಈಗ ಅವಳು ಒಬ್ಬಳೇ ಎನ್ನುವುದನ್ನು ತಿಳಿದ ಮೇಲೆ ಎಲ್ಲರೂ ಅವಳ ಕಡೆ ನೋಡತೊಡಗಿದರು. ಟೈಲರ್ ಶಾಪ್ನ ಪಕ್ಕದ ಅಂಗಡಿಯಲ್ಲಿ ಇರುವನೊಬ್ಬ ಒಮ್ಮೆ ಲಲಿತಾಳ ಶಾಪ್ಗೆ ಬಂದಾಗ ಅವಳ ಮೈ ಮೇಲೆ ಕೈಹಾಕಲು ಪ್ರಯತ್ನಿಸಿದ್ದ. ಈಗಾಗಲೇ ಜೀವನದಲ್ಲಿ ಕೆಲ ಕಷ್ಟವನ್ನು ಅನುಭವಿಸಿದ್ದ ಲಲಿತಾ ತನ್ನ ಮನಸ್ಸನ್ನು ಗಟ್ಟಿ ಮಾಡಿಕೊಂಡಿದ್ದಳು. ಅವನ ಕೆನ್ನೆಗೆ ಎರಡು ಬಾರಿಸಿ ತನ್ನ ಕೋಪವನ್ನು ತಿರುಗಿಸಿಕೊಂಡಳು. ಕೆಲವರು ಅವಳ ಬಗ್ಗೆ ಆಡಿಕೊಳ್ಳತೊಡಗಿದರು. ಅವಳು ಒಬ್ಬಳೇ ಇರುತ್ತಿದ್ದುದರಿಂದ ತನ್ನ ರಕ್ಷಣೆಗಾಗಿ ತನ್ನ ಸಂಬಂಧಿಕರ ಹುಡುಗನೊಬ್ಬನನ್ನು ಮನೆಯಲ್ಲಿ ಇರಿಸಿಕೊಂಡಿದ್ದಳು. ಅಕ್ಕಪಕ್ಕದ ಜನ ಅವನ ಬಗ್ಗೆಯೂ ಕೂಡ ಇಲ್ಲಸಲ್ಲದ ವಿಷಯಗಳನ್ನು ಕಟ್ಟಿ ಮಾತನಾಡತೊಡಗಿದ್ದರು. ತನ್ನ ಚಟವನ್ನು ತೀರಿಸಿಕೊಳ್ಳುವುದಕ್ಕಾಗಿ ಇವಳು ಅವನನ್ನು ಮನೆಯಲ್ಲಿ ಇಟ್ಟುಕೊಂಡಿದ್ದಾಳೆ ಅಂತೆಲ್ಲ ಹೇಳುತ್ತಿದ್ದರು. ಇದನ್ನೆಲ್ಲ ಕೇಳಿ ಲಲಿತೆಗೆ ತುಂಬಾ ಬೇಸರವಾಗುತ್ತಿತ್ತು. ಆದ್ದರಿಂದ ಅವನನ್ನು ಕೂಡ ಅವನ ಮನೆಗೆ ಕಳುಹಿಸಿಬಿಟ್ಟಳು. ಹೀಗೆ ಒಂದಾದರೆ ಮೇಲೆ ಒಂದು ಪೆಟ್ಟನ್ನು ತಿಂದ ಲಲಿತಾ ತನ್ನ ಜೀವನವನ್ನು ಬದಲಿಸಿಕೊಳ್ಳುವ ನಿರ್ಧಾರ ಮಾಡಿದಳು. ಈ ನಡುವೆ ಆ ಊರಿನ ಶಾಸಕನೊಬ್ಬ ಹೆಣ್ಣು ಹುಚ್ಚ ಅನ್ನೋದನ್ನು ಕೇಳಿದಳು. ತನ್ನ ಜೊತೆ ಒಮ್ಮೆ ಮಲಗಿದ ಹೆಣ್ಣು ಮಕ್ಕಳಿಗೆಲ್ಲ ಅವನು ಬೇಕಾದ ಸಹಾಯ ಮಾಡುತ್ತಿದ್ದನು. ಒಳ್ಕೊಳ್ಳೆ ಉದ್ಯೋಗವನ್ನು ಕೊಡಿಸುತ್ತಿದ್ದ, ಮನೆ ಕಟ್ಟಲು ಅನುಕೂಲ ಮಾಡಿಕೊಡುತ್ತಿದ್ದ. ಇದನ್ನೆಲ್ಲ ನೋಡುತ್ತಿದ್ದ ಅವಳಿಗೆ ಒಂದು ಆಲೋಚನೆ ಬಂತು. ತಾನು ತಪ್ಪು ಮಾಡದಿದ್ದರೂ ಅವಹೇಳನಕಾರಿ ಮಾತುಗಳನ್ನು ಕೇಳಿಸಿಕೊಂಡು ಬದುಕಬೇಕು, ಕಷ್ಟಪಡಲೇಬೇಕು. ಅದರ ಬದಲಾಗಿ ನನ್ನ ಜೀವನವನ್ನು ಉತ್ತಮಪಡಿಸಿಕೊಳ್ಳಲು ಅವನ ಸಹಾಯ ಪಡೆದರೆ ಏನು ತಪ್ಪು ಅನ್ನಿಸಿತು. ಅವಕಾಶಕ್ಕಾಗಿ ಕಾಯುತ್ತಿದ್ದಳು. ಒಮ್ಮೆ ಗಣೇಶೋತ್ಸವದ ಸಂದರ್ಭದಲ್ಲಿ ವೇದಿಕೆಗೆ ಬಂದ ಆ ಶಾಸಕನನ್ನು ಭೇಟಿ ಮಾಡಲು ಪ್ರಯತ್ನಿಸಿದಳು. ಮೊದಲೇ ಎಲ್ಲರ ಕಣ್ಣಿಗೆ ಬೀಳುತ್ತಿದ್ದ ಲಲಿತಾ ಶಾಸಕನ ಕಣ್ಣನ್ನು ಸೆಳೆದಳು. ಅವನು ಇವಳನ್ನು ಕಂಡು ತನ್ನ ಪಿಎಗೆ ತೋರಿಸಿದನು. ಅವಳು ಯಾರು ಅಂತ ವಿಚಾರಿಸಲು ಹೇಳಿದನು. ಪ್ರಿಯ ಅವಳ ಬಗ್ಗೆ ಡೀಟೇಲ್ಸ್ ಕೊಟ್ಟನು. ಒಮ್ಮೆ ತನ್ನ ಮನೆಗೆ ಕರೆಸಿಕೊಂಡ ಶಾಸಕ ಲಲಿತಾಳನ್ನು ಮಾತನಾಡಿಸಿದ. ಲಲಿತಾ ಕೂಡ ಅವನ ಇಚ್ಛೆಯನ್ನು ತೀರಿಸಿದಳು. ಅವನಿಂದ ಹಣವನ್ನು ಪಡೆದು ತನ್ನ ಅಂಗಡಿಯನ್ನು ಇನ್ನಷ್ಟು ಉತ್ತಮವಾಗಿ ಮಾಡಿಸಿಕೊಂಡಳು. ಅವನು ಕೂಡ ಆಗಾಗ ತನಗೆ ಅಗತ್ಯ ಇರುವಾಗಲೆಲ್ಲ ಲಲಿತಾಳನ್ನು ಕರೆಸಿಕೊಳ್ಳುತ್ತಿದ್ದ. ಒಂದು ರೀತಿಯಲ್ಲಿ ತಾನು ಮಾಡುತ್ತಿರುವುದು ತಪ್ಪು ಅಂತ ಅವಳಿಗೆ ಅನ್ನಿಸಿದರೂ ತನಗಾದ ಪರಿಸ್ಥಿತಿಗೆ ಇದು ತಪ್ಪಲ್ಲ ಅಂದುಕೊಂಡು ಸಮಾಧಾನ ತಂದುಕೊಂಡಳು. ಈಗ ಅವಳು ಧೈರ್ಯವಾಗಿ ತಲೆ ಎತ್ತಿಕೊಂಡು ಓಡಾಡುತ್ತಿದ್ದಾಳೆ. ಶಾಸಕನ ಆಪ್ತಳು ಅಂತ ತಿಳಿದ ಮೇಲೆ ಯಾರೂ ಕೂಡ ಅವಳ ತಂಟೆಗೂ ಹೋಗುವುದಿಲ್ಲ. ಜನ ಹಿಂದಿನಿಂದ ಕೊಂಕು ಮಾತನಾಡುತ್ತಾರೆ. ಆದರೆ ಅದು ಅವಳಿಗೆ ಹೊಸದಲ್ಲ. ಈ ಹಿಂದೆ ಏನೂ ತಪ್ಪು ಮಾಡದಿರುವಾಗ ಸಹ ಈ ತರಹದ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಿದ್ದಳು. ಸ್ನೇಹಿತರೆ, ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು. ದಯವಿಟ್ಟು ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕಥೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು. Thank you for watching. Don't forget to subscribe.